ಇಟ್ಕೊಂಡ್ ಕೊಡೋ ಜಾತಿಗೆ ಸೇರ್ದ.
ಅಲ್ರಿ ನಿಮ್ಮಂತ ದೊಡ್ಡವ್ರ ಜೋಡಿ ಮುಯಿ ಕೊಡುವಂತದ್ದು ಈ ಬಡವನಂತೇಲಿ ಏನೈತ್ರಿ ಅಪ್ಪ?
ಐತೋ ಧರ್ಮ ಐತಿ. ಜಗತ್ನ್ಯಾಗ ಯಾವ ಬೇಕಾದವ ಎಷ್ಟು ದೊಡ್ಡವ ಇರ್ಲಿ, ಒಂದಿಲ್ಲ ಒಂದು ದಿವಸ ಒಬ್ಬನಂತೆ ಕೈ ಒಡ್ಡಾಕ ಬೇಕೆ. ಐತಿ, ನನಗೆ ಬೇಕಾಗಿರೋ ವಸ್ತು ನಿನ್ನ ಹತ್ರ ಐತಿ, ನಿನಗೆ ಬೇಕಾಗಿರೋದು ನನ್ನ ಹತ್ರ ಐತಿ. ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಅದೆಲ್ಲ ಬದಲಿ ಮಾಡ್ಕೊಂಡ್ರೆ ಇಬ್ಬರಿಗೂ ಅನುಕೂಲ.
ಅಲ್ಲದೇನೆ ನನ್ನ ಬೆಳೆ ನುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂದ್ರ ನೀವು ಅದಲಾ ಬದಲಿ ಮುಯ್ಯ ಹೇಳಕತ್ತೀರಿ. ನಂದಲ್ಲಕ್ಕ ಏನೈತ್ರಿ, ಅದೊಂದು ಮೂರ್ ಎಕರೆ ಹೊಲ ಐತ್ರಿ, ಇನ್ನು ಊರಾಗ ಒಂದು ಮುರುಕ ಪತ್ರಾಸ್ ಮನಿ. ತಮ್ಮಂತೂ ಬೆಂಗಳೂರಾಗ ಸಾಲಿ ಕಲಿಯಾಕದನ್ರಿ. ಅವನು ವಿದ್ಯಾಭ್ಯಾಸಕ್ಕೋಸ್ಕರ ದುಡ್ಡು ಬೇಕಾದ್ರೆ ನಾನೇ ದುಡಿದು ಕಳಿಸ್ಬೇಕು. ಇಂಥದ್ರಾಗ ನಂದಲ್ಲಕ್ಕ ಏನೈತ್ರಿ ನೋಡ್ರಿ ದನ್ಯಾರ, ನೀವ್ ಹಿಂಗ ಆಟುಗೋಡಿ ಮೇಲೆ ದೀಪ ಇಟ್ಟಂಗ ಮಾತಾಡಿದ್ರೆ ನನಗೊಂದ್ ಸ್ವಲ್ಪ ತಿಳಿವಲ್ಲ. ಸ್ವಲ್ಪ ತಿಳಿಸಿ ಹೇಳಿಲ್ಲ, ತಿಳ್ಕೊಳ್ಳೋ ಶಕ್ತಿ ಐತಿ.
ಹೇಳ್ರಿ ಹೇಳ್ರಿ, ಮೊದಲೇ ಹೆಬ್ಬಟ್ಟು ಮನುಷ್ಯ ಅವ, ಅವ್ನಿಗೇನ್ ಗೊತ್ತಾಕೈತಿ?
ಹೇಳ್ ಗೌರಿ ಸರ್,
ನೀವೇ ಸ್ವಲ್ಪ ಸೊನ್ನಿ ಮಾಡಿ. ಹೇ
ಏನಿಲ್ಲ ಧರ್ಮ, ಕೈ ತುಂಬ ದುಡ್ಡು ಕೊಟ್ಟು ಕಳಿಸ್ತೇನೆ, ನಿನ್ ತಮ್ಮನ ಶಿಕ್ಷಣ ಕೊಡಿಸು, ನೀನು ಬಿಂದಾಸ್ ಆಗಿರು.
ಬಹಳ ಚಲೋ ಆತ್ರಿ.
ಆದ್ರೆ ಅದಕ್ಕೆ ಪ್ರತಿಯಾಗಿ
ಆ, ಅದಕ್ಕೆ ಪ್ರತಿಯಾಗ್ರಿ
ಒಂದು ದಿವಸ
ಒಂದು ದಿವಸ
ನೀನು ಹೆಂಡತಿನ ಕಳಿಸ್ಕೊಡು.
ನೀ ಮಾತಾಡೋ ಮಾತು ಕೇಳಿದ್ರ ನನ್ನ ತಾಯಿನ ನಾನೇ ಬೇದಂಗ ಆಕತಿ. ಏ ಲುಚ್ಚ ನನ್ನ ಮಗನ, ಲೋಪರ್ ನನ್ನ ಮಗನ, ಕತ್ತಿ ಅಂತ ನನ್ನ ಮಗನ, ಸಚ್ಚರಿಕೆ ನನ್ನ ಮಗನ, ಬರು ಮನೆ ಹೆಣ್ಣು ಮಕ್ಕಳು ಏನಂತ ತಿಳ್ಕೊಂಡಿಲ್ಲ? ಭೋಗದ ವಸ್ತು ಅಂತೆ, ಭೋಗದ ವಸ್ತು. ಏ ಗೌಡ, ನೀನು ನಿಂತಿರುವ ನೆಲ ಒಂದು ಹೆಣ್ಣು, ಕುಡಿಯುತ್ತಿರುವ ಜಲ ಒಂದು ಹೆಣ್ಣು. ಅಷ್ಟೇ ಅಲ್ಲದೆ ಮಗನ, ನಿನ್ನ ಜನ್ಮ ಕೊಟ್ಟ ನಿನ್ನ ತಾಯಿನೂ ಒಂದು ಹೆಣ್ಣನ್ನೋದು ಮರಿಬೇಡ. ಅಲ್ಲಲೇ ಗೌಡ, ಸಾವುಕಾರ ಸಾವುಕಾರ ಅಂತ ಜಿಗಿದಾಡ್ತಿಲ್ಲ, ನೀನ್ ಯಾವ ಸೀಮಿ ಸಾವುಕಾರ್ಲಿ? ನಾವು ರೈತರು, ಆ ದೇವರ ದಯದಿಂದ ಸರಿಯಾಗಿ ಮಳಿ ಬೆಳಿ ಬಂದ್ರ ಒಂದು ಒಟ್ಟಿನಾಗ ನಿನ್ನ ಶ್ರೀಮಂತಿಕೆ ನನ್ನ ಎಕ್ಕಡ ಸಮಾನ ಬೆಳೀತದೆ. ಅಂತದ್ರಾಗ ಶ್ರೀಮಂತಿಕೆ ಅಂತ ಜಿಗಿದಾಡ್ತಿಲ್ಲ ಮಗನ. ನಾಳೆ ಸತ್ತ ಮೇಲ ನಿನ್ನ ಟ್ರೆಜರಿಯಾಗ ಲಾಕರ್ದಾಗ ಮಣ್ಣು ಕೊಡುದಿಲ್ಲ. ನಿನ್ನು ನನ್ನಂಗ ಮೂರುವರಿ ಮಳ ತೆಗ್ಗ ತೆಗೆದ ಹೋಗಿ ಈ ಮಾತು ನೆನಪಿನಾಗಿಟ್ಕೋ. ಅಲ್ಲಲೇ ಗೌಡ, ಇಷ್ಟಕ್ಕೂ ನಿನ್ನ ಮನ್ಯಾಗ ಒಬ್ಬ ವಯಸ್ಸಿಗೆ ಬಂದ ತಂಗಿದಲ್ಲ, ಅದ ತಂಗಿನ ಯಾರಾದ್ರೂ ನಮ್ಮಂತ ಬಡವರು ಬಂದು, ಏ ಗೌಡ, ಇವತ್ತೊಂದು ದಿನ ನಿನ್ನ ತಂಗಿನ ನನ್ನ ಹಂತಲ್ಲಿ ಕೆಲಸ ಅಂದ್ರ ಆವಾಗ ನಿನಗೆ ಹಂಗ
ಹಾ ಬೂಟ್ ತಗೋತೀವಿ ಬೂಟ.
ಹಾ, ನೀವು ಶ್ರೀಮಂತರು ಬೂಟ್ ತಗೋತೀರಿ, ನಾವು ರೈತರು ಮೆಟ್ಟ ಹರಿತಾವ. ನಾ ತಿಳ್ಕೊಂಡಿದ್ದೆ ಈ ಮನೆ ಒಂದು ದೇವಸ್ಥಾನ, ಈ ಮನೆ ಒಳಗೆ ನೀನು ದೇವರು ಅಂತ ತಿಳ್ಕೊಂಡಿದ್ದೆ. ಅಲ್ಲಲೇ ಮಗನ, ಈ ಮನೆ ದೇವಸ್ಥಾನ ಅಲ್ಲ, ಈ ಮನ್ಯಾಗ ನೀನು ದೇವರು ಅಲ್ಲ, ನೀನೊಬ್ಬ ದೇವ್ ಇದ್ದಂಗ. ದೇವರಾಗಿದ್ರೆ ಕಾಯಿ ಕರ್ಪೂರ ಅಂತ ಪೂಜಾ ಮಾಡಬಹುದಿತ್ತು. ಆದ್ರೆ ಇಂಥ ದೇವಿಗೆ ಎದರ್ಲೆ ಪೂಜಾ ಮಾಡ್ಬೇಕ್ರಿ ಹಿರಿಯರ? ಎಡಗಾಲಾಗಿನ ಚಪ್ಪಲ್ಲೇ ಪೂಜೆ ಮಾಡ್ಬೇಕು. ಹೇ ಗೌಡ, ಅಲ್ಲೇನು ನೋಡ್ತೀರಿ? ಇಲ್ಲಿ ನೋಡಿ, ಇಲ್ಲಿ ನನ್ನ ಹೆಂಡತಿ ಬೇಕಾ ಮಗನ? ನನ್ನ ಹೆಂಡತಿ ಬದಲು ಎಡಗಾಲಾಗಿನ ಚಪ್ಪಲಿ ಏಟ ತಗೊಳ್ಳೆ. ಗೌಡ, ಈ ವಿಷಯ ಇಟ್ಟಕ ಬಿಟ್ಟಿ ಸರಿ, ಇದ ವಿಷಯ ಏನಾದ್ರೂ ಮುಂದುವರಿಸದಕ್ಕೆ ಆದ್ರ ನಿನ್ನ ರುಂಡ ಕಡಿದು ನಮ್ಮೂರಗಸಿ ಬಾಗಿಲಿಗೆ ಕಟ್ಲಿಲ್ಲ. ನನ್ನ ಹೆಸರು ಧರ್ಮ ಧರ್ಮನೇ ಅಲ್ಲ. ಏ ಗೌಡ, ಈಗ ಒಂದ್ ಎಡಗಾಲಾಗಿನ ಚಪ್ಪಲ್ ಹೋಗಿದ್ದೀನಿ, ಅದು ನಿನ್ನ ಹತ್ರನೇ ಇರ್ಲಿ. ಯಾಕ ಈ ಧರ್ಮನ ನೆನಪಾದಾಗೆಲ್ಲ ಮುಟ್ಟು ಮುಟ್ಟು ನೋಡ್ಕೊಳ್ಳೋಕೋಸ್ಕರ ನಿನ್ನ ಹತ್ರ ಬಿಟ್ಟು ಹೋಗ್ತೀನಿ. ನನ್ನ ತಮ್ಮ ಬೆಂಗಳೂರಾಗ ಶಾಲೆ ಕಲಿಯಕದಾನ. ನನ್ನ ತಮ್ಮನಿಗೆ ಈ ವಿಷಯ ಏನಾದ್ರೂ ಗೊತ್ತಾದ್ರ ಮಗನ ನಿನ್ನ ಗಂಟ ಕಡ್ದು ಕುಡಿದು ಬಿಡ್ತಾನ. ಓಶ, ಇನ್ನೊಂದು ಬಲಗಾಲಾಗಿನ ಚಪ್ಪಲ್ ಐತೆ, ನನ್ನ ತಮ್ಮನ ಕೈಯಾಗ ಕೊಟ್ಟು ಕಳಿಸ್ತೀನಿ. ಅದ ಚಪ್ಪಲಿ ತಗೊಂಡು ಮಾರಿ ಹೊಡೆದು ನಿನಗ್ ಬುದ್ಧಿ ಕಲಿಸ್ತಾನ. ಗೌರ್ಯ, ರಂಡಿ ಮುಸುಕ್ ಹಾಕಬೇಡ. ನಿಮ್ಮಂತ ಲುಚ್ಚಗಳಿರುವುದರಿಂದನ ಹೆಂಡತಿ ಶ್ರೀಮಂತರ ದಬ್ಬಾಳಿಕೆ ಜಗತ್ತಿನಾಗ ಹೆಚ್ಚಾಗತೈತಿ. ಬಾರ್ಲೆ ಮಗನ, ನಿನ್ನ ತುಂಗಳು ಗುಡ್ಡದ ತುದಿಯಾಗಿ ನಿಂತು ಜಾರಿಸಿ ಹೋದಿದ್ದನ ಸೀದಾ ರೋಡ್ಗೆ.
ಬೆನ್ನಿಗೆ ಎಸ್ದಿರೋ ಚಪ್ಲಿನ ಹೂವಿನ ಹಾರ ಅಂತ ತಿಳ್ಕೊಳ್ಳೋಣ. ಇನ್ ನನ್ನ ವೈರಿ ಎಸ್ದಿರೋ ಚಪ್ಲಿನ ಅಷ್ಟು ಸಲೀಸಾಗಿ ಬಿಟ್ಟು ಕೊಡ್ತೀನ? ಸಾಧ್ಯವೇ ಇಲ್ಲ. ಜಗಲಿ ಮೇಲೆ ಇಟ್ಟು ಪೂಜೆ ಮಾಡ್ತೇನೆ. ಯಾಕೆ ಹೇಳ? ಮುಂದೊಂದು ಜೋಡ್ ಮಾಡಿ ಕೊಡ್ಬೇಕಲ್ಲ. ಸರಿಯಾದ ಟೈಮ್ನಾಗ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ತೀನಿ.
ಬಾಲೆ! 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 ಹಿಡೀರಿ, ನಾನ್ ಜೀವ ಹೊಡೆಯವ್ರನು. ಬಾಲೆ! ಗೌಡ್ರಿಗೆ ಹೋಯ್ತ್ಯಾ? ಗೌಡ್ರಿಗೆ ಕೈಯಾಗ ಹುಳ ಬಿದ್ದಾವ್ಲೆ. ಏ, ಅಕಸ್ಮಾತ್ ಗೌಡ್ರಿಗೆ ಹೋದ ಮಗನ ನನಗ್ ಹೋಗಿದ್ದಿ ನೀನಿಲ್ಲ ಕಾಲಾಗ ಕಚ್ಚ ಪಚ್ಚ ಕಚ್ಚ ಪಚ್ಚ.
ಇದ್ದಾಗ ಮಾತಾಡ್ಲಿಲ್ಲ, ಹೋದ್ಮೇಲೆ ಕಚ್ಚ ಪಚ್ಚ ಕಚ್ಚ ಪಚ್ಚ ತಿಳಿತಿದ್ದ. ಇದ್ದಾಗ ಮಾತಾಡ್ಬೇಕಿಲ್ಲ.
ಏನ್ ಮಾತಾಡ್ತೀರಿ ಏನ್ ಮಾತಾಡ್ತೀರಿ? ಇದ್ದಾಗ ನಡ್ಬರ್ಕ್ ಬಾಯಿ ಹಾಕಿರ ತಂದ ಒಂದ್ ನಿಮಗ್ ಹೋಗದಾನ. ಅಕಸ್ಮಾತ್ ನಾ ನಡ್ಬರ್ಕ್ ಬಾಯಿ ಹಾಕಿದ್ನಂದ್ರ ಒಂದ್ ನನಗೆ ಹೆಡ್ತಿದ್ದಾವ.
ಒಟ್ ಏನ್ ಹಿಟ್ರು ಗೌಡಗ ಇಟ್ಲೇನ?
ಹೌದ್ರಿ, ಊರ ದೊಡ್ಡವ್ರ ಹಾಕಿರಿ, ಬೇಕಂದಾಗ ಕಟ್ಟಿಸ್ಕೋಬೇಕು, ಬ್ಯಾಡ ಅಂದಾಗ
ನಿಮ್ಮಂತವ್ರ ಕಲಾಕ್ಷಿ ಕಟ್ಟಿಸ್ಕೋಬೇಕು. ಹೇ ಗೌರಿಯ, ಹೋಗೋಕ್ ಮುಂಚೆ ಒಂದ್ ಮಾತು ಹೇಳ್ದ ಅವನು.
ಅದ ಅವ್ರ ತಮ್ಮೇನ ಬೆಂಗಳೂರು ಸಾಲಿ ಕಲಿತಾರತ್ರಿ. ಅದೇನ್ರಿ ಚಿಕ್ಲಿ ಕ್ರಾಸ್ನ ಚಕ್ಲಿ ಮಾಡ್ತಾನ
ನೀ ಏನ್ ಹರ್ದ ಗಂಟೆ ಆಗ್ತಿ ಬಿಡ್ತೀಯ ನನಗ್ ಗೊತ್ತಿಲ್ಲ. ಅವನ ಫೋನ್ ನಂಬರ್ ಫೋಟೋ ಸಹಿತ ತಂದ ನನಗೆ ಒಪ್ಪಿಸ್ಬೇಕು. ಒಪ್ಪಿಸ್ಲಿಲ್ಲ ಬಾಳ ದಿವ್ಸ ಆತ್. ಮನಿ ಜನತಿಗೆ ಯಾವ ಹೆಣ ಜೊತಾಡಿಲ್ಲ. ಫಿಕ್ಸ್.
ಗೌಡ್ರ. ಅವನ್ ಅವನ್ ಫೋಟೋ ಯಾಕ್ರಿ? ಯಾಕಂದ್ರ ಅವ್ರ ಅವನ ಆಧಾರ್ ಕಾರ್ಡ್ ಸಹಿತ ಹಾಕ್ತೇನ್ರಿ.
ಏ ಅವ್ರ ಅವನ ಆಧಾರ್ ಕಾರ್ಡ್ ತಗೊಂಡ್ ನಾ ಏನ್ ಮಾಡ್ಲಿ?
ಅಕಸ್ಮಾತ್ ಅವ್ನು ಓಡಿ ಹೋದ್ರ ಅವ್ರ ಅವನ ಆಧಾರ್ ಕಾರ್ಡ್ದಾಗ ಮನಿ ಅಡ್ರೆಸ್ ಇರುತ್ತಿಲ್ರಿ.
ಯಾಕ ಅವನ ಆಧಾರ್ ಕಾರ್ಡ್ದಾಗ ಇರೋದಿಲ್ಲ?
ಅವ್ನ್ ಪಟ್ಟನ ಹಾಕೊಳ್ಳಲ್ಲ, ಇನ್ನು ಆಧಾರ್ ಕಾರ್ಡ್ ಎಲ್ಲಿ ಇಟ್ಕೋತಾನ? ಕಿಡ್ನಿ ಬೇಕ್ರಿ ಕಿಡ್ನಿ. ಬರೇ ಟೈಲ್ ತಕೊಂಡ್ಬರ್ತೀನ್ರಿ ಅವನು.
ಅವನೇನು ಬೆಕ್ಕಿನ ಮರಿ ಮಾಡಿದೇನ್ಲಿ?
ಯಾ ಬಾ ನಾ ಗೌಡು ಕಡೆ ತರ ಅಂತ ಹೇಳಿ ಕರ್ಕೊಂಡ್ ಬರುದು.
ಒಳಗಿಡೋಗ,
ಏನ್ ತೋನೆ ಜಗಲಿ ಮ್ಯಾಗಿಡ್ಲಿ?
ಎಲ್ಲ ಫ್ರಿಜ್ನಾಗ ಇಡೋಗ. ಶಬಾಷ್ ಧರ್ಮನ ಶಬಾಷ್. ನನ್ನ ಮನೆಗೆ ಬಂದು ನನ್ನ ಎದುರು ನಿಂತು ನನ್ನ ಎದುರಿಗಿನ ಬೊಟ್ಟಿಟ್ಟು ಮಾತಾಡ್ತೀಯ ಅಂದ್ರೆ ಮೆಚ್ಚಬೇಕ್ಲೆ ಮಗನ ನಿನ್ನ ಗಂಡಸ್ತನ. ಇರ್ಬೇಕು ಜೀವನದೊಳಗೊಬ್ಬ ವೈರಿ ಇರಬೇಕು ಅಂದ್ರ ನನ್ನ ಜೀವನಕ್ಕೊಂಥರ ಥ್ರಿಲ್ ಇರ್ತೈತಿ. ಧರ್ಮ ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದದ್ದು ಧರ್ಮನೇ ಇರಬೇಕು. ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆಯೋದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೆನಪಿರ್ಲಿ. ನಾ ಟ್ರೈನಿಂಗ್ ತಗೊಂಡು ವಿಲನ್ ಆದವನಲ್ಲ, ಹುಟ್ಟುವಾಗ್ಲೇ ವಿಲನ್ ಅಂತ ಹುಟ್ಟದವನು.
ಗೊತ್ತಿಲ್ಲ ಡ್ಯಾಶ್ ಆಗೋಯ್ತು.
ಅಯ್ಯೋ, ನೀವೇ ಸಾರಿ ಕೇಳ್ತೀರಾ? ಸಾರಿ ಕೇಳ್ಬೇಕಾದವಳು ನಾನು, ನನ್ನ ಕಡೆಯಿಂದಾನೂ ತಪ್ಪಾಗಿದೆ. ಅಂತ ಹಾಗೆ ನಾನ್ ನಿಮ್ಮನ್ನೆಲ್ಲ ನೋಡ್ದ ಹಾಗಿದೆಯಲ್ಲ.
ನೀವು ನನ್ನ ನೋಡಿದ್ದೀರಾ? ಎಲ್ಲಿ ನೋಡಿದ್ದೀರಾ?
ಹಾ, ಅವತ್ತು ನಮ್ಮ ಕಾಲೇಜ್ ಫಂಕ್ಷನ್ ಅಲ್ಲಿ ಹಾಡ್ ಹಾಡಿದ್ದು ನೀವೇ ಅಲ್ವಾ?
ಹೌದು, ಅವತ್ತು ನಿಮ್ಮ ಕಾಲೇಜಿನಲ್ಲಿ ಹಾಡು ಹಾಡಿದ್ದು ನಾನೇ. ಆ ಹಾಡು ನಿಮ್ಗೆ ಇಷ್ಟವಾಯ್ತಾ?
ತುಂಬಾನೇ ಇಷ್ಟ ಆಯ್ತು. ನಿಮ್ ಹಾಡನ್ನ ಕೇಳ್ದಾಗಿನಿಂದ ನಿಮ್ಮನ್ನ ಏನು ಕೇಳ್ಬೇಕು ಅನ್ಕೋತಾ ಇದ್ದೀನಿ, ನೀವೇನು ತಿಳ್ಕೊಳ್ಳೋದಿಲ್ಲ ಅನ್ನೋದಾದ್ರೆ.
ನೋಡೋಕೆ ಶ್ರೀಮಂತರ ಹುಡುಗಿರ್ ತರ ಕಾಣ್ತೀರಾ. ನಿಮ್ಮಂತ ಶ್ರೀಮಂತರ ಹುಡುಗಿರು ಹೇಳೋ ಮತ್ತೆ ನಮ್ಮಂತ ಬಡವರು ಕೇಳದೆ ಹೋದ್ರೆ ಈ ಬಡ ಜೀವ ಬದುಕತ್ತೇನ್ರಿ ಭೂಮಿ ಮೇಲೆ? ಅದಕ್ಕಿಂತ ಮುಂಚೆ ನೀವ್ಯಾರಂತ ನನಗೆ ಗೊತ್ತಾಗ್ಲಿಲ್ಲ.
ನಾನು ಇದೇ ಊರಿನ ಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡ ತಂಗಿ ಶಿಲ್ಪ ಅಂತ. ಅಂದ ಹಾಗೆ ತಮ್ಮ ಪರಿಚಯ ನನಗಾಗ್ಲಿಲ್ಲ.
ನಮ್ಮೂರಿನ ಧರ್ಮಾಪುರ. ಈ ಊರಲ್ಲಿ ಧರ್ಮನ ಅಂತ ಒಬ್ಬ ಬಡ ರೈತರಿದ್ದಾರೆ. ಅವರ ಏಕೈಕ ಸಹೋದರ ಕರ್ಮರಾಜ್ ಅಂತ. ಅಂದ ಹಾಗೆ ಅದು ಯಾವ್ದೋ ಮಾತು ಕೇಳ್ತನಂದ್ರಿ.
ಅದು ಅದು ನಿಮ್ಮ ಹಾಡನ್ನ ಕೇಳಿದಾಗಿನಿಂದ ಈ ನಿಮ್ಮ ರೂಪ ಮೈ ಮಾಟವನ್ನ ನೋಡಿ ನಾನು ಮನಸೋತು ಹೋಗಿದ್ದೇನೆ.
ಏನ್ ಮೇಡಮ್ ತಮಾಷೆ ಮಾಡ್ತಾ ಇದ್ದೀರಾ? ಈ ಬಡವನಕ್ಕೊಂದು ಅಪಹಾಸ್ಯ ಮಾಡ್ತಾ ಇದ್ದೀರಾ?